ನಮಸ್ಕಾರ. ಇವತ್ತು ನಾವು ಚರ್ಚಿಸಿರುವ ವಿಷಯ ಸ್ವಲ್ಪ ಪ್ರಚೋದನಾಕಾರಿ ಅನಿಸಬಹುದು. ನಮ್ಮ ಶಿಕ್ಷಣ ವ್ಯವಸ್ಥೆ ನಿಜವಾಗಿಯೂ ಜ್ಞಾನವನ್ನು ನೀಡುತ್ತಿದೆಯೇ ಅಥವಾ ಅದರ ಉದ್ದೇಶವೇ ಬೇರೆಯಾಗಿದೆಯೇ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಈ ಚರ್ಚೆಯನ್ನ ಆರ್ಥರ್ ಶೋಪೆನ್ಹೌರ್ ಅವರ ಒಂದು ಅದ್ಭುತ ಮಾತಿನೊಂದಿಗೆ ಶುರು ಮಾಡೋಣ. ಈ ಮಾತು ನಮ್ಮ ಇಂದಿನ ವಿಷಯಕ್ಕೆ ಒಂದು ಫಿಲಾಸಫಿಕಲ್ ಟಚ್ ಕೊಡುತ್ತೆ. ಅಂದ್ರೆ ನಾವು ನಂಬಿಕೊಂಡು ಬಂದಿರುವ ವ್ಯವಸ್ಥೆಗಳನ್ನೇ ಪ್ರಶ್ನೆ ಮಾಡುವ ಹಾಗೆ ಮಾಡುತ್ತೆ. ಇಲ್ಲಿರುವ ಮುಖ್ಯವಾದವೇನು ಗೊತ್ತಾ? ಶಾಲೆ ಅನ್ನೋದು ಒಂದು ಕಾರ್ಖಾನೆ, ಹೌದು, ಒಂದು ಫ್ಯಾಕ್ಟ್ರಿ. ಆದ್ರೆ ಇದು ವಸ್ತುಗಳನ್ನಲ್ಲ, ಬದಲಿಗೆ ವಿಧೇಯತೆಯನ್ನ ಉತ್ಪಾದಿಸುತ್ತೆ ಅನ್ನೋದು ವಾದ. ಅಂದ್ರೆ ನಮ್ಮನ್ನ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ರೂಪಿಸಲೆಂದೇ ಈ ವ್ಯವಸ್ಥೆಯನ್ನ ಡಿಸೈನ್ ಮಾಡಲಾಗಿದೆ. ಹಾಗಿದ್ರೆ ನಮ್ಮ ಮೊದಲನೇ ಭಾಗ ವಿಧೇಯತೆಯ ಕಾರ್ಖಾನೆ. ಅಂದ್ರೆ ನಮ್ಮ education system ನಿಜವಾಗ್ಲೂ ಜ್ಞಾನವಂತರನ್ನ ತಯಾರು ಮಾಡ್ತಿದ್ಯಾ ಅಥವಾ ಹೇಳಿದ ಮಾತು ಕೇಳೋ ಪಳಗಿಸಿದ ಪ್ರಜೆಗಳನ್ನ? ಈ ವಾದದ ಬಗ್ಗೆ ನೋಡೋಣ. ಸೊ ಇದು ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನೇ ಇಡುತ್ತೆ. ನಮಗೆ ಸಿಗ್ತಿರೋದು ನಿಜವಾದ ಶಿಕ್ಷಣನ ಅಥವಾ ಅದೊಂದು ರೀತಿ ಪಳಗಿಸುವಿಕೆನಾ? ಅಂದರೆ ಅಸ್ತಿತ್ವದಲ್ಲಿರೋ ವ್ಯವಸ್ಥೆಯನ್ನ ಪ್ರಶ್ನಿಸೋಕೆ ಬೇಕಾದ ಟೂಲ್ಸ್ ಕೊಡೋ ಬದಲು ಅದಕ್ಕೆ ಹೊಂದಿಕೊಂಡು ಹೋಗೋ ಹಾಗೆ ನಮ್ಮನ್ನ ಟ್ರೈನ್ ಮಾಡಲಾಗ್ತಿದ್ಯಾ? ಸರಿ, ಈ ಸಿಸ್ಟಮನ್ನ ಯಾಕೆ ಹೀಗೆ ಪಳಗ್ಸೋದು ಅಂತ ಕರೀತಾರೆ ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಇದ್ರ ಮೂಲಕ ಹೋಗ್ಬೇಕು. ನಮ್ಮ ಎರಡನೇ ಭಾಗದಲ್ಲಿ ಇವತ್ತಿನ ಶಾಲಾ ವ್ಯವಸ್ಥೆಯನ್ನ ಕಾರ್ಮಿಕರನ್ನ ಸೃಷ್ಟಿಸೋಕೆ ಹೇಗೆ ಡಿಸೈನ್ ಮಾಡಲಾಯಿತು ಅಂತ ನೋಡೋಣ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಟೈಮ್ನಲ್ಲಿ ಫ್ಯಾಕ್ಟರಿ ಓನರ್ಗಳಿಗೆ ಒಂದು ದೊಡ್ಡ ಚಾಲೆಂಜ್ ಇತ್ತು. ಅವರಿಗೆ ದೊಡ್ಡ ಸಂಖ್ಯೆಯಲ್ಲಿ ಕೆಲಸಗಾರರು ಬೇಕಾಗಿದ್ರು. ಆದ್ರೆ ಎಂಥ ಕೆಲಸಗಾರರು? ಸಮಯಕ್ಕೆ ಸರಿಯಾಗಿ ಬರೋ, ಸೈಲೆಂಟ್ ಆಗಿರೋ ಮತ್ತೆ ಪ್ರಶ್ನೆ ಮಾಡದೆ ಕೊಟ್ಟ ಆದೇಶ ಪಾಲಿಸೋ ಜನರು. ಈ ಸ್ಲೈಡ್ ನೋಡಿ, ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ ಅಲ್ವಾ? ಒಂದು ಕಡೆ ಸ್ವತಂತ್ರವಾಗಿ ಯೋಚನೆ ಮಾಡೋ, ಕ್ರಿಯೇಟಿವ್ ಆಗಿರೋ ಕುಶಲಕರ್ಮಿ, ಇನ್ನೊಂದು ಕಡೆ ಫ್ಯಾಕ್ಟ್ರಿಗೆ ಬೇಕಾಗಿರೋ ಹೇಳಿದ ಹಾಗೆ ಕೇಳೋ ವಿಧೇಯ ಕೆಲಸಗಾರ. ಶಾಲಾ ವ್ಯವಸ್ಥೆಯನ್ನ ಉದ್ದೇಶಪೂರ್ವಕವಾಗಿ ಈ ಎರಡನೇ ಮಾದರಿಯ ಕೆಲಸಗಾರರನ್ನೇ ದೊಡ್ಡ ಪ್ರಮಾಣದಲ್ಲಿ ತಯಾರು ಮಾಡೋಕ್ಕೆ ವಿನ್ಯಾಸಗೊಳಿಸಲಾಗಿದೆ ಅನ್ನೋದು ಇಲ್ಲಿನ ವಾದ. ಒಂದು ಕ್ಷಣ ಶಾಲೆಯ ದಿನಚರಿಯನ್ನು ನೆನ್ಪು ಮಾಡ್ಕೊಳ್ಳಿ. ಬೆಲ್ ಹೊಡೆಯೋದು, ಲೈನ್ನಲ್ಲಿ ನಿಲ್ಲೋದು, ಯೂನಿಫಾರ್ಮ್ ಹಾಕೋದು, ಇವೆಲ್ಲ ಕೇವಲ ಡಿಸಿಪ್ಲಿನ್ಗಾಗಿ ಅಲ್ಲ. ಬದಲಿಗೆ ಇವು ವರ್ತನೆಯನ್ನ ಕಂಡೀಷನ್ ಮಾಡೋ ಟೂಲ್ಸ್. ನಮ್ಮನ್ನ ಒಂದು ನಿರ್ದಿಷ್ಟ ಚೌಕಟ್ಟಿಗೆ ಹೊಂದಿಸಲೆಂದೇ ಇವನ್ನೆಲ್ಲ ಡಿಸೈನ್ ಮಾಡಲಾಗಿದೆ. ಸರಿ, ಈಗ ನಮ್ಮ ಮೂರನೇ ಭಾಗಕ್ಕೆ ಹೋಗೋಣ. ಇಲ್ಲಿ ಶಾಲೆಯ ಪಠ್ಯಕ್ರಮದಲ್ಲಿ ಉದ್ದೇಶಪೂರ್ವಕವಾಗಿಯೇ ಕೆಲವೊಂದು ವಿಷಯಗಳನ್ನ ಯಾಕೆ ಬಿಟ್ಬಿಡಲಾಗಿದೆ ಮತ್ತೆ ಅದರ ಪರಿಣಾಮ ಏನು ಅಂತ ನೋಡೋಣ. ಶಾಲೆಗಳಲ್ಲಿ ನಮಗೆ ಗಣಿತದ ಸೂತ್ರಗಳು, ಸೈನ್ಸ್ನ ಥಿಯರಿಗಳು, ಹೀಗೆ ಏನೇನೋ ಕಲ್ಸ್ಕೊಡ್ತಾರೆ. ಇದನ್ನ ನಾವು ಅಕಾಡೆಮಿಕ್ ನಾಲೆಜ್ ಅಂತ ಕರಿತೀವಿ.
ಆದರೆ ಅದೇ ಹೊತ್ತಿಗೆ ನಮ್ಮ ನಿಜ ಜೀವನಕ್ಕೆ ತುಂಬಾ ಅವಶ್ಯಕವಾದ ಸ್ಕಿಲ್ಸ್ ಇರುತ್ತಲ್ಲ, ಉದಾಹರಣೆಗೆ ಪರ್ಸನಲ್ ಫೈನಾನ್ಸ್, ಸಾಲವನ್ನ ಹೇಗೆ ಮ್ಯಾನೇಜ್ ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ, ಇವನ್ನೆಲ್ಲ ಸಂಪೂರ್ಣವಾಗಿ ಕಡೆಗಣಿಸಲಾಗುತ್ತೆ. ಇದು ನಮ್ಮ ಜ್ಞಾನದಲ್ಲಿ ಒಂದು ದೊಡ್ಡ ಗ್ಯಾಪ್ ಅನ್ನೇ ಸೃಷ್ಟಿ ಮಾಡುತ್ತೆ. ಈ ಟೇಬಲ್ ನೋಡಿದ್ರೆ ಸಾಕು, ಎಲ್ಲವೂ ಕ್ರಿಸ್ಟಲ್ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಶಾಲೆಯಲ್ಲಿ ಕಲಿಯೋ ವಿಷಯಗಳಿಗೂ ಸಂಪತ್ತು ಗಳಿಸೋಕ್ ಬೇಕಾದ ಜ್ಞಾನಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ಅಂತರವೇ ನಮ್ಮನ್ನ ಆರ್ಥಿಕವಾಗಿ ಇನ್ನೊಬ್ಬರ ಮೇಲೆ ಅವಲಂಬಿತರಾಗುವಂತೆ ಮಾಡುತ್ತೆ ಅನ್ನೋದು ಈ ವಾದದ ತಿರುಳು. ಈ ಜ್ಞಾನದ ಕೊರತೆ ಏನಿದೆ ಅಲ್ವಾ, ಇದು ಆಕ್ಸಿಡೆಂಟ್ ಅಲ್ಲ, ಇದೊಂದು ಪಕ್ಕಾ ಸ್ಟ್ರಾಟಜಿಕ್ ಡಿಸೈನ್. ಜನರಿಗೆ ಹಣಕಾಸಿನ ಬಗ್ಗೆ ತಿಳುವಳಿಕೆ ಇಲ್ಲದಿದ್ದಾಗ ಅವರು ಒಂದು ಕೆಲಸ ಮತ್ತು ಸಂಬಳದ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗ್ತಾರೆ. ಇದರಿಂದ ವ್ಯವಸ್ಥೆಗೆ ಬೇಕಾದ ಅವಲಂಬಿತ ಕಾರ್ಮಿಕ ವರ್ಗ ಸೃಷ್ಟಿಯಾಗತ್ತೆ. ಸರಿ, ಪಠ್ಯಕ್ರಮದ ವಿಷಯವಾಯಿತು. ಈಗ ನಮ್ಮ ಗಮನವನ್ನ ಶಿಕ್ಷಣ ವ್ಯವಸ್ಥೆ ನಮ್ಮ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರ ಕಡೆಗೆ ತಿರುಗಿಸೋಣ. ನಮ್ಮ ಯೋಚನಾ ಕ್ರಮವನ್ನೇ ಇದು ಹೇಗೆ ರೂಪಿಸುತ್ತೆ ಅಂತ ನೋಡೋಣ. ಈ ಸ್ಲೈಡ್ನಲ್ಲಿರೋ ಪಾಯಿಂಟ್ಸ್ ನೋಡಿ. ನಮ್ಮ ಮನಸ್ಸನ್ನ ಹೇಗೆಲ್ಲ ಕಂಡೀಷನ್ ಮಾಡಲಾಗತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಮಾರ್ಕ್ಸ್ಗಳಿಗೋಸ್ಕರ ಬೇರೆಯವರ ಒಪ್ಪಿಗೆಗಾಗಿ ಹುಡ್ಕೋದು, ತಪ್ಪು ಮಾಡಕ್ಕೆ ಹೆದರೋದು, ಜೊತೆಯಾಗಿ ಬೆಳೆಯೋ ಬದಲು ಸ್ಪರ್ಧಿಸೋದು ಮತ್ತು ನಮ್ಮ ಜೀವನದ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ ಅನ್ನೋ ಭಾವನೆ ಬರೋದು, ಇವೆಲ್ಲವೂ ನಮ್ಮನ್ನ ಮಾನಸಿಕವಾಗಿ ಹದಗೊಳಿಸೋ ಪ್ರಕ್ರಿಯೆಗಳೇ. ನಮ್ಮ ಮುಂದಿನ ಭಾಗ ಪರಿಪೂರ್ಣ ಉದ್ಯೋಗಿಯ ಕಟ್ಟುಕಥೆ. ಅಂದ್ರೆ ಒಳ್ಳೆ ಸ್ಟೂಡೆಂಟ್ ಆದ್ರೆ ಸಾಕು, ಲೈಫ್ನಲ್ಲಿ ಯಶಸ್ಸು ಸಿಕ್ಬಿಡುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದನ್ನೇ ಇಲ್ಲಿ ಪ್ರಶ್ನಿಸಲಾಗತ್ತೆ. ಶಾಲೆಯಲ್ಲಿ ಯಶಸ್ವಿಯಾದವರು ನಿಜ ಜೀವನದಲ್ಲೂ ಅಷ್ಟೇ ಯಶಸ್ವಿಯಾಗ್ತಾರಾ? ಇಲ್ಲಿರೋ ಈ ಹೋಲಿಕೆಯನ್ನ ನೋಡಿ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಶಾಲೆ ಯಾವಾಗ್ಲೂ ಒಳ್ಳೆಯ ವಿದ್ಯಾರ್ಥಿಯನ್ನ ಹೊಗಳುತ್ತೆ. ಆದ್ರೆ ಯಾರನ್ನ ಸಮಸ್ಯೆಯ ವಿದ್ಯಾರ್ಥಿ ಅಂತ ಕರೆಯಲಾಗುತ್ತೋ ಅವರಲ್ಲೇ ಯಶಸ್ವಿ ಉದ್ಯಮಿಗಳು ಮತ್ತು ಹೊಸ ಆವಿಷ್ಕಾರ ಮಾಡುವವರಿಗೆ ಬೇಕಾದ ಗುಣಗಳು ಇರ್ತವೆ. ಯಾಕಂದ್ರೆ ಅವರು ಅಧಿಕಾರವನ್ನ ಪ್ರಶ್ನಿಸ್ತಾರೆ ಮತ್ತು ಚೌಕಟ್ಟಿನಿಂದ ಹೊರಗೆ ಯೋಚನೆ ಮಾಡ್ತಾರೆ. ಡೀಟ್ರಿಕ್ ಬಾನ್ಹೋಫರ್ ಅವರ ಒಂದು ಮಾತಿದೆ. ಈ ಮಾತಿನ ಮೂಲಕ ತಯಾರಿಸಲ್ಪಟ್ಟ ಮೂರ್ಖತನ ಅನ್ನೋ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೋಬೋದು. ಇದು ಬುದ್ಧಿ ಇಲ್ಲದಿರೋದ್ರ ಬಗ್ಗೆ ಅಲ್ಲ. ಬದಲಿಗೆ ಒಬ್ಬ ವ್ಯಕ್ತಿ ಟೆಕ್ನಿಕಲ್ ಆಗಿ ಎಷ್ಟೇ ಬ್ರಿಲಿಯಂಟ್ ಆಗಿದ್ರು, ಕಷ್ಟದ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ರು, ಆ ಪ್ರಾಬ್ಲಮ್ಸ್ ಕೊಟ್ಟ ಅಧಿಕಾರವನ್ನೇ ಪ್ರಶ್ನೆ ಮಾಡೋಕೆ ಆಗದೇ ಇರೋ ಸ್ಥಿತಿ. ಹಾಗಿದ್ರೆ ನಮ್ಮ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಈ ಇಡೀ ಸಿಸ್ಟಮ್ನ ಅಂತಿಮ ಪರಿಣಾಮ ಏನು ಮತ್ತು ಇದರಿಂದ ಹೊರಬರೋದು ಹೇಗೆ? ಈ ಸಿಸ್ಟಮ್ನಿಂದ ಹೊರಬಂದ ಒಬ್ಬ ವಿಧೇಯ ಕಾರ್ಮಿಕನ ಲೈಫ್ ಸೈಕಲ್ ಹೇಗಿರುತ್ತೆ ಅಂತ ನೋಡಿ. ಮೊದಲು ವರ್ಷಗಟ್ಲೆ ಓದೋದು, ಆಮೇಲೆ ಸಾಲ ತೀರ್ಸೋಕೆ ತಕ್ಷಣ ಕೆಲ್ಸಕ್ಕೆ ಸೇರೋದು, ಆಮೇಲೆ ಮನೆ, ಕಾರ್ ಅಂತ ಸಾಲ ಮಾಡ್ಕೊಂಡು ಕೊನೆಗೆ ಜವಾಬ್ದಾರಿಗಳ ಬಲೆಯಲ್ಲಿ ಸಿಕ್ಕಿ ಹಾಕೊಂಡು ಇಷ್ಟ ಇಲ್ದಿದ್ರೂ ಕೆಲ್ಸ ಬಿಡೋಕ್ ಆಗದ ಸ್ಥಿತಿಗೆ ತಲುಪೋದು. ಇಡೀ ವಾದದ ಸಾರಾಂಶವನ್ನ ಒಂದೇ ಪದದಲ್ಲಿ ಹೇಳೋದಾದ್ರೆ ಅದು ವಿದ್ಯಾವಂತ ಬಡತನ. ಅಂದ್ರೆ ಕೈತುಂಬ ಡಿಗ್ರಿ ಸರ್ಟಿಫಿಕೇಟ್ಗಳೆಲ್ಲ ಇರುತ್ತೆ, ಟೆಕ್ನಿಕಲ್ ಸ್ಕಿಲ್ಸ್ ಕೂಡ ಇರುತ್ತೆ, ಆದರೆ ನಿಜವಾದ ಆರ್ಥಿಕ ಸ್ವಾತಂತ್ರ್ಯವನ್ನ ಗಳಿಸೋಕೆ ಬೇಕಾದ ಜ್ಞಾನವೇ ಇಲ್ಲದೆ ಜೀವನ ಪೂರ್ತಿ ಸಂಬಳಕ್ಕಾಗಿ ದುಡಿಯೋ ಸ್ಥಿತಿ.
ಹಾಗಿದ್ರೆ ಕೊನೆಗೆ ನಮಗೇನು ಅರ್ಥ ಆಗುತ್ತೆ? ಈ ವಾದದ ಪ್ರಕಾರ ವ್ಯವಸ್ಥೆಗೆ ಸ್ವತಂತ್ರವಾಗಿ ಯೋಚನೆ ಮಾಡೋರ್ ಬೇಕಾಗಿಲ್ಲ. ಬದಲಿಗೆ ಅದಕ್ಕೆ ಬೇಕಾಗಿರೋದು ಸಾಲದಲ್ಲಿ ಮುಳುಗಿರೋ ಗ್ರಾಹಕರು ಮತ್ತು ಹೇರಿದ ಮಾತು ಕೇಳೋ ವಿಧೇಯ ಕಾರ್ಮಿಕರು ಮಾತ್ರ. ಅಂತಿಮವಾಗಿ ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ಆಳವಾದ ಪ್ರಶ್ನೆಯನ್ನ ಇಡುತ್ತೆ. ಬಡತನವನ್ನು ಒಂದು ಪಾಠದಂತೆ ಕಲಿಸಿದ್ದರೆ ಸ್ವಾತಂತ್ರ್ಯವನ್ನು ಕಲಿಯುವ ಜವಾಬ್ದಾರಿ ಯಾರದ್ದು? ಈ ಪ್ರಶ್ನೆ ನಮ್ಮೆಲ್ಲರನ್ನೂ ಆಳವಾಗಿ ಯೋಚಿಸುವಂತೆ ಮಾಡುತ್ತೆ.